ಗೆಳೆಯರೇ ಮತ್ತು ಗೆಳತಿಯರೇ, ಯಾವುದು ಎಷ್ಟಿರಬೇಕು ಅಷ್ಟೇ ಇರಬೇಕು, ಅತಿ ಆದ್ರೆ ಅಮೃತನು ವಿಷ ಆಗುತ್ತಂತೆ. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ ಯಶ್ ಅಭಿನಯದ ಬಹು ನಿರೀಕ್ಷಿತ ಟಾಕ್ಸಿಕ್ ಸಿನಿಮಾದ ನಿರ್ದೇಶಕಿ Geetu Mohandas. ಇದೇ ಮೂರು ದಿನಗಳ ಹಿಂದೆ ಯಶ್ ಹುಟ್ಟುಹಬ್ಬದ ಪ್ರಯುಕ್ತ ಕನ್ನಡದ ಬಹುನಿರೀಕ್ಷೆಯ ಬಹುಕೋಟಿ ವೆಚ್ಚದ ಪ್ಯಾನ್ ಇಂಡಿಯಾ ಅಲ್ಲ ಪ್ಯಾನ್ ವರ್ಲ್ಡ್ ಟಾಕ್ಸಿಕ್ ಸಿನಿಮಾದ ಟೀಸರ್ ರಿಲೀಸ್ ಆಗಿ ಅದರಲ್ಲಿ ಮಿತಿ ಮೀರಿದ ಹಿಂಸೆ, ಹಸಿಬಿಸಿ ದೃಶ್ಯಗಳು ಇದ್ದಿದ್ದರಿಂದ ಈ ಸಿನಿಮಾ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸಂಚಲನವನ್ನೇ ಉಂಟುಹಾಕಿದೆ. ಅದರ ಜೊತೆಗೆ ಈ ಸಿನಿಮಾದ ಮಹಿಳಾ ನಿರ್ದೇಶಕಿಯಾದ Geetu Mohandas ತಾನೇ ಒಂದು ಹೆಣ್ಣಾಗಿ ಈ ರೀತಿ ಅಶ್ಲೀಲ ದೃಶ್ಯಗಳನ್ನ ಯಾವ ರೀತಿ ನಿರ್ದೇಶನ ಮಾಡಿದ್ರು ಅಂತ ಅವರ ಬಗ್ಗೆ ಇನ್ನಿಲ್ಲದಂತೆ ಟೀಕೆಗಳು ವ್ಯಕ್ತವಾಗುತ್ತಿದೆ. ಆದ್ರೆ ಈ ಟೀಕೆಗಳ ಬಗ್ಗೆ ತಲೆಯನ್ನೇ ಕೆಡಿಸಿಕೊಳ್ಳದ Geetu Mohandas ಕೆಲವು ಪುರುಷರು ಮಹಿಳೆಯರನ್ನ ಖುಷಿಪಡಿಸಲು, ಅವರ ಗಮನವನ್ನ ತಮ್ಮ ಕಡೆ ಸೆಳೆಯಲು ಈ ರೀತಿ ದೊಡ್ಡ ದೊಡ್ಡ ಮಾತುಗಳನ್ನ ಆಡುತ್ತಿದ್ದಾರೆ. ಆದ್ರೆ ಅದರ ಬಗ್ಗೆ ಎಲ್ಲ ನನಗೆ ಚಿಂತೆ ಇಲ್ಲ. ನನ್ನ ಟಾಕ್ಸಿಕ್ ಸಿನಿಮಾದ ಟೀಸರ್ ಹಿಟ್ಟಾಗಿದೆ, ಅದನ್ನ ಕೋಟ್ಯಾಂತರ ಜನ ವೀಕ್ಷಿಸಿದ್ದಾರೆ, ಅದರ ಖುಷಿಯಲ್ಲಿ ನಾನಿದ್ದೇನೆ. ಆ ಟೀಸರ್ ನಲ್ಲಿ ಇರುವುದು ಬರೀ ಶೃಂಗಾರ ಮಾತ್ರ ಅಲ್ಲ, ಅದು ಸ್ತ್ರೀಯರ ಸ್ವೇಚ್ಛೆ, ಸ್ವತಂತ್ರ ಮನೋಭಾವಕ್ಕೆ ಹಿಡಿದಿರುವ ಕನ್ನಡಿ ಅಂತ ತನ್ನ ಬಗ್ಗೆ ಬಂದಿದ್ದ ಟೀಕೆಗಳಿಗೆ ಉತ್ತರ ಕೊಟ್ಟಿದ್ರಿಂದ ಇದನ್ನು ಕೇಳಿದ ಜನಕ್ಕೆ ಇನ್ನೂ ಕೋಪ ಬಂದು, ಇವಳು ಕೆಲವು ವರ್ಷಗಳ ಹಿಂದೆ ತಾನೇ ಸಿನಿಮಾಗಳಲ್ಲಿ ಅಶ್ಲೀಲತೆ ಇರಬಾರದು ಅಂತ ಹೇಳಿದ್ಲು, ಆದ್ರೆ ಈಗ ಊಸರವಳ್ಳಿ ತರ ಬಣ್ಣ ಬದಲಾಯಿಸುತ್ತಾ ಹಣಕ್ಕಾಗಿ ಏನನ್ನಾದ್ರೂ ಮಾಡಲು ತಯಾರಾಗಿದ್ದಾಳೆ. ಬೇರೆಯವರು ತಮ್ಮ ಸಿನಿಮಾದಲ್ಲಿ ಅಶ್ಲೀಲತೆ ತೋರಿಸಿದ್ರೆ ತಪ್ಪು, ಆದ್ರೆ ನೀನು ಮಾಡಿದ್ರೆ ಮಾತ್ರ ಸರಿನಾದ ಪ್ರಶ್ನೆ ಮಾಡಿದಾಗ ಈ ಪ್ರಶ್ನೆಗೆ Geetu Mohandas ಉತ್ತರನೇ ಕೊಡದೆ ಸೈಲೆಂಟ್ ಆಗಿದ್ದರಿಂದ ಜನ ಎಲ್ಲ ಕೆಜಿಎಫ್ ಅಂತ ಹಿಟ್ ಸಿನಿಮಾದಲ್ಲಿ ಅಭಿನಯಿಸಿ ಸಕ್ಸಸ್ ಟ್ರ್ಯಾಕ್ ನಲ್ಲಿರುವ ಯಶ್ಗೆ ಇಂಥ ಸಿನಿಮಾ ಯಾಕೆ ಬೇಕಾಗಿತ್ತು, ಅದು ಒಂದೇ ಒಂದು ಸೂಪರ್ ಹಿಟ್ ಸಿನಿಮಾನು ನಿರ್ದೇಶನ ಮಾಡದ Geetu Mohandas ಜೊತೆ ಸಿನಿಮಾ ಮಾಡಿ ತನ್ನ ಕೆರಿಯರ್ ನ ಹಾಳು ಮಾಡ್ಕೊಳ್ಳೋದು ಬೇಕಿತ್ತ ಯಶ್ಗೆ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಶ್ಗೆ ಅಭಿಮಾನಿಗಳಿದ್ದಾರೆ. ಅಂತ ಸ್ಟಾರ್ ನಟನಾದ ಈತ ಒಂದು ಚೂರು ಜವಾಬ್ದಾರಿನೇ ಇಲ್ಲದೆ ಈ ರೀತಿ ಅಸಹ್ಯ ಭರಿಸುವ ಸಿನಿಮಾಗಳಲ್ಲಿ ಆಕ್ಟ್ ಮಾಡುವುದು ಎಷ್ಟು ಮಟ್ಟಿಗೆ ಸರಿ ಅಂತ ಯಶ್ಗೆ ಚೀಮಾರಿ ಆಗ್ತಾ ಇದ್ದಾರೆ. ಅಸಲಿಗೆ ಯಶ್ಗೆ ಇಂಥ ಸಿನಿಮಾ ಬೇಕಾಗಿತ್ತ ಅಂತ ನೋಡಿದ್ದೆ. ಆದ್ರೆ ಇವತ್ತಿನ ವಿಡಿಯೋದಲ್ಲಿ ಹೀರೋಯಿನ್ ಆಗಿ ದಾರುಣವಾಗಿ ಸೋತು ನಿರ್ದೇಶಕಿಯಾಗಿ ಒಂದೇ ಒಂದು ಸಿನಿಮಾನು ಗೆಲ್ಲಿಸದ Geetu Mohandas ಜೊತೆ ಯಶ್ ಸಿನಿಮಾ ಮಾಡಲು ಕಾರಣ ಏನು? ಟಾಕ್ಸಿಕ್ ಸಿನಿಮಾ ನಿರ್ದೇಶಕಿ Geetu Mohandas ಮತ್ತು ಮಲಯಾಳಂನ ಪ್ರಖ್ಯಾತ ಕ್ಯಾಮರಾಮ್ಯಾನ್ ರಾಜೀವ್ ರವಿ ಮಧ್ಯ ಆ ರಾತ್ರಿ ನಡೆದಿದ್ದಾದ್ರೂ ಏನು? ತೊನ್ನು ರೋಗ ಬಂದಿರುವ ಗಂಡಸನ್ನ Geetu Mohandas ಮದುವೆ ಆಗಲು ಆಕೆಗಿದ್ದ ಕಾಯಿಲೆನೇ ಕಾರಣನ? Geetu Mohandas ಯಶ್ಗೆ ಕ್ಲೋಸ್ ಆಗಿ ಒಂದು ವರ್ಷಗಳ ಕಾಲ ಜೊತೆಯಲ್ಲಿ ಇದ್ದುದಾದ್ರೂ ಯಾಕೆ? ಯಶ್ ಮತ್ತು ಹೊಂಬಾಳೆ ಪ್ರೊಡಕ್ಷನ್ ಮಧ್ಯ ಜಗಳ ಆಗಲು ಈ Geetu Mohandas ಕಾರಣನ ಎಂಬ ಎಲ್ಲ ಆಸಕ್ತಿದಾಯಕ ಕುತೂಹಲಭರಿತ ರಹಸ್ಯಕಾರಿ ಮಾಹಿತಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆ ಚಿಹ್ನೆಯನ್ನ ಒತ್ತಿ, ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ಗಾಯತ್ರಿ ಅಲಿಯಾಸ್ Geetu Mohandas ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತ ಒಂದನೇ ಇಸ್ವಿ ಜೂನ್ ಎಂಟನೇ ತಾರೀಕು ಕೇರಳದ ಕೊಚ್ಚಿನಲ್ಲಿನ ಒಂದು ಮಧ್ಯತರಗತಿಯ ಕುಟುಂಬದಲ್ಲಿ. ತಂದೆ ಮೋಹನ್ ದಾಸ್, ತಾಯಿ ಲತಾ. ಈಕೆಗೆ ಅರ್ಜುನ್ ಅನ್ನುವ ಅಣ್ಣ ಕೂಡ ಇದ್ದಾನೆ. ಇನ್ನು ಈಕೆಯ ತಂದೆ ತಾಯಿ ಡಾಕ್ಟರ್ ಆಗಿ ಕೆಲಸ ಮಾಡುತ್ತಾ ತಮ್ಮ ಇಬ್ಬರು ಮಕ್ಕಳಿಗೂ ಯಾವ ರೀತಿಯ ತೊಂದರೆನೂ ಬರದ ಹಾಗೆ ಚೆನ್ನಾಗಿ ಬಹಳ ಸುಖವಾಗಿ ಬೆಳೆಸಿದ್ರು. ಇನ್ನು ಗೀತು ತನ್ನ ಶಾಲಾ ವಿದ್ಯಾಭ್ಯಾಸವನ್ನ ಕೊಚ್ಚಿನಲ್ಲಿನ ಚಿನ್ಮಯಿ ವಿದ್ಯಾಲಯದಲ್ಲಿ ಓದಿದ್ಲು. ಓದಿನಲ್ಲಿ ಚುರುಕಾಗಿಯೇ ಇದ್ದ ಗೀತು ಸ್ಕೂಲ್ನಲ್ಲಿ ಆರ್ಗನೈಸ್ ಮಾಡುತ್ತಿದ್ದ ಪ್ರತಿಯೊಂದು ಕಲ್ಚರಲ್ ಪ್ರೋಗ್ರಾಂನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಪ್ರೈಸ್ ಅನ್ನ ಗೆಲ್ಲುತ್ತಾ ಇದ್ದುದರಿಂದ ಡ್ಯಾನ್ಸ್ ಮತ್ತು ಆಕ್ಟಿಂಗ್ ಕಡೆ ಕೂಡ ತನ್ನ ಗಮನವನ್ನ ಹರಿಸಿದ್ಲು. ಈ ಸಮಯದಲ್ಲೇ ಒಬ್ಬ ಮಲಯಾಳಂ ಸಿನಿಮಾಗಳ ನಿರ್ದೇಶಕ ಗೆಸ್ಟ್ ಆಗಿ ಇವರ ಸ್ಕೂಲ್ ಫಂಕ್ಷನ್ಗೆ ಬಂದಾಗ ಅಲ್ಲಿ ಇವಳು ಒಂದು ಡ್ರಾಮಾದಲ್ಲಿ ಮಾಡಿದ ಆಕ್ಟಿಂಗ್ ನ ನೋಡಿ ಇಂಪ್ರೆಸ್ ಆಗಿ ತಾನು ಮೋಹನ್ ಲಾಲ್ ಜೊತೆ ತೆಗೆಯುತ್ತಿದ್ದ ಒನ್ನು ಮುತ್ತುಲ್ ಪೂಜ್ಯಂ ಒರೆ ಎಂಬ ಸಿನಿಮಾದಲ್ಲಿನ ಚೈಲ್ಡ್ ಆರ್ಟಿಸ್ಟ್ ಪಾತ್ರಕ್ಕೆ ನಿಮ್ಮ ಮಗಳು ಚೆನ್ನಾಗಿ ಸೂಟ್ ಆಗ್ತಾಳೆ, ಅವಳನ್ನ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿಸ್ತೀರಾ ಅಂತ ಗೀತು ತಂದೆ ತಾಯಿನ ಕೇಳಿದಾಗ ಅವರು ಖುಷಿಯಿಂದ ಒಪ್ಪಿಕೊಂಡ್ರು. ಈ ರೀತಿ ಮೊದಲ ಸಿನಿಮಾದಲ್ಲಿ ತನ್ನ ಆಕ್ಟಿಂಗ್ ಇಂದ ಒಳ್ಳೆ ಹೆಸರನ್ನ ಪಡೆದುಕೊಂಡ ಗೀತು ತನ್ನ ಫಸ್ಟ್ ಸಿನಿಮಾಗೆ ಬೆಸ್ಟ್ ಚೈಲ್ಡ್ ಆರ್ಟಿಸ್ಟ್ ಆಗಿ ಕೇರಳ ಸ್ಟೇಟ್ ಅವಾರ್ಡ್ ನ ಪಡೆದುಕೊಂಡ್ಲು. ಈ ರೀತಿಯ ಸಕ್ಸಸ್ ನಿಂದ ಗೀತುಗೆ ಒಂದರಿಂದ ಒಂದರಂತೆ ಸಿನಿಮಾಗಳಲ್ಲಿ ನಟಿಸಲು ಅವಕಾಶಗಳು ಹುಡುಕಿಕೊಂಡು ಬಂದವು. ಇದರಿಂದ ವೇಂಡುಂ, ರಾರಿರಂ, ಸಹಾಯಂ ಸಂಧ್ಯಾ ಅಂತ ಸಿನಿಮಾಗಳಲ್ಲಿ ಅಭಿನಯಿಸಿದಾಗ ಆ ಸಿನಿಮಾಗಳಲ್ಲಿ ಆಕ್ಟ್ ಮಾಡುತ್ತಾ ಇದ್ದಾಗಲೇ ಅಲ್ಲಿವರೆಗೆ ಗಾಯತ್ರಿ ಅಂತ ಇದ್ದ ತನ್ನ ಹೆಸರನ್ನ ಗೀತು ಮೋಹನ್ ದಾಸ್ ಅಂತ ಬದಲಾಯಿಸಿಕೊಂಡ್ಲು. ಈ ರೀತಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಹದಿನೈದು ಸಿನಿಮಾಗಳಲ್ಲಿ ಆಕ್ಟ್ ಮಾಡುತ್ತಾ ಒಳ್ಳೆ ಗುರುತನ್ನ ಕೂಡ ಪಡೆದುಕೊಂಡ್ಲು. ಇನ್ನು ಈ ರೀತಿ ಆಕ್ಟಿಂಗ್ ಚಟಕ್ಕೆ ಬಿದ್ದು ಓದನ್ನ ನಂತರ ಈಕೆ ನೆಗ್ಲೆಕ್ಟ್ ಮಾಡಿದ್ರಿಂದ ಇವರ ತಂದೆ ತಾಯಿಗೆ ಬೇಜಾರಾಗಿ ಇವಳಿಗೆ ಸಿನಿಮಾಗಳಲ್ಲಿ ಆಕ್ಟ್ ಮಾಡೋದನ್ನ ನಿಲ್ಲಿಸಲು ಹೇಳಿ ಓದಿನ ಕಡೆ ಗಮನ ಹರಿಸಲು ಮಲೇಷಿಯಾದಲ್ಲಿನ ಗಾರ್ಡನ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಸೇರಿಸಿದ್ರು. ಈ ರೀತಿ ಯಾವಾಗ ತನ್ನ ಫ್ಯಾಮಿಲಿ ಪೂರ್ತಿ ಕೆನಡಾಗೆ ಶಿಫ್ಟ್ ಆಗಿದ್ರಿಂದ ಅಲ್ಲೇ ಗೀತು ತನ್ನ ಮಾಸ್ ಕಮ್ಯುನಿಕೇಶನ್ ಕೋರ್ಸ್ ಅನ್ನ ಕೆನಡಾದಲ್ಲಿನ ವೆಸ್ಟರ್ನ್ ಕಾಲಿಗ್ಯಾಟ್ ಇನ್ಸ್ಟಿಟ್ಯೂಟ್ ನಲ್ಲಿ ಓದಿದ್ಲು. ಅದಕ್ಕೆ ತಂದೆ ತಾಯಿ ಮಾತ್ರ ಮಗಳನ್ನ ಡಾಕ್ಟರ್ ಆಗಿ ಮಾಡ್ಲೇಬೇಕು ಅಂತ ಅಂದ್ಕೊಂಡಿದ್ರು. ಆದ್ರೆ ಇವಳು ಮಾತ್ರ ಹೀರೋಯಿನ್ ಆಗ್ಲೇಬೇಕು ಅಂತ ಡಿಸೈಡ್ ಆಗಿ ಹಠಕ್ಕೆ ಬಿದ್ದಾಗ ಇವರ ತಂದೆ ತಾಯಿಗೆ ಬೇರೆ ದಾರಿನೇ ಇಲ್ಲದೆ ಅದಕ್ಕೆ ಒಪ್ಕೊಂಡ್ರು. ಇನ್ನು ನಂತರ ಮೋಹನ್ ಲಾಲ್ ಜೊತೆ ಇವರಿಗೆ ಒಳ್ಳೆ ಪರಿಚಯ ಕೂಡ ಇದ್ದುದ್ರಿಂದ ಇವಳು ಮೂರು ವರ್ಷ ಇದ್ದಾಗ ಚಿಕ್ಕ ವಯಸ್ಸಿನಲ್ಲಿ ಮೊದಲು ಚೈಲ್ಡ್ ಆರ್ಟಿಸ್ಟ್ ಆಗಿ ನಟಿಸಿದ್ದೇನೆ ಈ ಮೋಹನ್ ಲಾಲ್ ಸಿನಿಮಾದಲ್ಲಿ. ಆದ್ರಿಂದ ಗೀತು ಯಾವಾಗ ನಾನು ಹೀರೋಯಿನ್ ಆಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಮೋಹನ್ ಲಾಲ್ ಹತ್ರ ಸಹಾಯ ಕೇಳಿದ್ಲು, ಅವರು ತಕ್ಷಣ ಇವಳಿಗೆ ತಮ್ಮ ಲೈಫ್ is beautiful ಸಿನಿಮಾದಲ್ಲಿನ ಹೀರೋಯಿನ್ ಪಾತ್ರವನ್ನ ಕೊಟ್ಟಿದ್ರು. ಇನ್ನು ಈ ಸಿನಿಮಾ ಎರಡ್ ಸಾವಿರನೇ ವರ್ಷದಲ್ಲಿ ರಿಲೀಸ್ ಆಗಿ ಅಟ್ಟರ್ ಫ್ಲಾಪ್ ಆಗಿದ್ರು ಕೂಡ ಇವಳಿಗೆ ತೆಂಕಾಸಿ ಪಟ್ಟಣಂ, ಕಣ್ಣಕ್ಕಿ, ಪಕ್ಕಲ್ಪುರಂ, ಕೃಷ್ಣ ಗೋಪಾಲಕೃಷ್ಣಂ ಅಂತ ಇಪ್ಪತ್ತೈದಕ್ಕೂ ಅತಿ ಹೆಚ್ಚಿನ ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಆಕ್ಟ್ ಮಾಡುವ ಚಾನ್ಸ್ ಸಿಕ್ಕಿತ್ತು. ಆದ್ರೆ ಆ ಎಲ್ಲಾ ಸಿನಿಮಾಗಳು ದಾರುಣವಾಗಿ ಸೋತೋಗಿ ಇವಳಿಗೆ ಆ ಸಿನಿಮಾಗಳಿಂದ ಯಾವ ಹೆಸರು ಬರ್ದೇ ಇದ್ದುದರಿಂದ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಹೀನಾಯವಾದ ಬಹಳ ಕೆಟ್ಟ ಪರಿಸ್ಥಿತಿ ಒಳಗೆ ಬಂದಿತ್ತು. ಇದರಿಂದ ತನ್ನ ಗಮನವನ್ನ ತೆಲುಗು ಸಿನಿಮಾಗಳ ಕಡೆ ಹರಿಸಿದಾಗ ಅದೇ ಸಮಯದಲ್ಲಿ ತೆಲುಗಿನ ಆಗಿನ ಸೂಪರ್ ಸ್ಟಾರ್ ಉದಯ್ ಕಿರಣ್ ಜೊತೆ ಅಬದ್ಧಂ ಎಂಬ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಆಕ್ಟ್ ಮಾಡುವ ಚಾನ್ಸ್ ಸಿಕ್ಕಿ ಆ ಸಿನಿಮಾ ಮೂರು ಭಾಷೆಯಲ್ಲಿ ರಿಲೀಸ್ ಆಗಿ ಎಲ್ಲಾ ಭಾಷೆಯಲ್ಲೂ ಅಟ್ಟರ್ ಫ್ಲಾಪ್ ಆಗಿದ್ದರಿಂದ ಇದನ್ನು ನೋಡಿ ಇವರ ತಂದೆ ತಾಯಿ ಚಿತ್ರರಂಗ ಬಿಟ್ಟು ಬೇರೆ ಯಾವ್ದಾದ್ರು ಕೆಲಸಕ್ಕೆ ಸೇರ್ಕೋ, ಇಲ್ಲ ಮದುವೆ ಆಗಿ ಲೈಫಲ್ಲಿ ಸೆಟಲ್ ಆಗುವಂತ ಹೇಳಿದಾಗ ಗೀತುಗೆ ಏನ್ ಮಾಡಬೇಕು ಅಂತ ಗೊತ್ತಾಗದ ಪರಿಸ್ಥಿತಿ ಎದುರಾಗಿದ್ದರಿಂದ ಮಲಯಾಳಂನಲ್ಲಿ ಸೀತಾ ಕಲ್ಯಾಣಂ ಎಂಬ ಸಿನಿಮಾದಲ್ಲಿ ಆಕ್ಟ್ ಮಾಡಬೇಕಾದ್ರೆ ಅದರ ಕ್ಯಾಮರಾಮ್ಯಾನ್ ಆಗಿ ಕೆಲಸ ಮಾಡುತ್ತಿದ್ದ ರಾಜೀವ್ ರವಿ ಜೊತೆ ಇವಳಿಗೆ ಒಳ್ಳೆ ಪರಿಚಯ ಆಗಿ ನಂತರ ಆ ಪರಿಚಯ ಸಂಬಂಧವಾಗಿ ಇಬ್ಬರು ಪ್ರೀತಿಯಲ್ಲಿ ಬಿದ್ರು. ಇನ್ನು ಈ ರಾಜೀವ್ ರವಿ ಕೇರಳಗೆ ಸೇರಿದವರಾಗಿದ್ದು ಪುಣೆ ಇನ್ಸ್ಟಿಟ್ಯೂಟ್ ನಲ್ಲಿ ಸಿನಿಮಾಟೋಗ್ರಫರ್ ಕೋರ್ಸ್ ನ ಕಂಪ್ಲೀಟ್ ಮಾಡಿ ಹಿಂದಿಯಲ್ಲಿ ಚಾಂದಿನಿ ಬಾರ್ ಎಂಬ ಸಿನಿಮಾ ಮೂಲಕ ಸಿನಿಮಾಟೋಗ್ರಫರ್ ಆಗಿ ಎಂಟ್ರಿ ಕೊಟ್ಟು ಮೊದಲ ಸಿನಿಮಾನೇ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ದರಿಂದ ಒಂದರಿಂದ ಒಂದರಂತೆ ತಮಿಳು, ಹಿಂದಿ, ಮಲಯಾಳಂ ಭಾಷೆಗಳಲ್ಲಿ ಕ್ಯಾಮರಾಮನ್ ಆಗಿ ಕೆಲಸ ಮಾಡುತ್ತಾ ಬಾಂಬೆ ವೆಲ್ವೆಟ್, ಉಡ್ತಾ ಪಂಜಾಬ್, ನಾಪೇರು ಸೂರ್ಯ, ಗ್ಯಾಂಗ್ಸ್ ಆಫ್ ವಸೇಪುರ್ ಅಂತ ಒಂದರಿಂದ ಒಂದರಂತೆ ಎಂಬತ್ತಕ್ಕೂ ಅತಿ ಹೆಚ್ಚಿನ ಬ್ಲಾಕ್ ಬಸ್ಟರ್ ಸಿನಿಮಾಗಳಿಗೆ ಕ್ಯಾಮರಾಮನ್ ಆಗಿ ಬ್ಯುಸಿಯಾಗಿದ್ರು. ಇನ್ನು ಅದೇ ಸಮಯದಲ್ಲಿ ಗೀತುಗೆ ರಾಜೀವ್ ರವಿ ಜೊತೆ ಬೆಳೆದ ಹತ್ತಿರದ ಸಂಬಂಧದ ಕಾರಣದಿಂದ ಫುಲ್ ಕ್ಲೋಸ್ ಆಗಿ ಮಜಾ ಮಾಡುತ್ತಾ ಮೊದಲೇ ಆತನಿಗೆ ತೊನ್ನಿನ ಕಾಯಿಲೆ ಇದ್ದುದರಿಂದ ಮುಖ ನೋಡಲು ವಿಕಾರವಾಗಿದೆ ಅಂತ ಬಹಳ ಚಿಕ್ಕ ವಯಸ್ಸಿನಿಂದ ಆತನ ಹತ್ತಿರದ ಸಂಬಂಧಿಕರು ಮತ್ತು ಗೆಳೆಯರೆಲ್ಲ ಅವಮಾನ ಮಾಡಿದ್ರು. ಈತ ತನ್ನ ಕಾಲೇಜು ದಿನಗಳಲ್ಲಿ ಬಹಳನೇ ಪ್ರೀತಿಸಿದ್ದ ಹುಡುಗಿ ಕೈಕೊಟ್ಟು ಮೋಸ ಮಾಡಿ ಹೊರಟೋಗಿದ್ಲು. ಇದರಿಂದ ಈ ಪ್ರೀತಿ ಮತ್ತು ಹೆಣ್ಣು ಮಕ್ಕಳ ಸಹವಾಸನೆ ಬೇಡ, ಮತ್ತೆ ಲವ್ ಫೇಲ್ಯೂರ್ ಆದ್ರೆ ಕಷ್ಟ ಅಂತ ರಾಜೀವ್ ರವಿ ಅದರ ಸಹವಾಸಕ್ಕೆ ಹೋಗಿರಲಿಲ್ಲ. ಇಂತಹ ಸಮಯದಲ್ಲೇ ಗೀತಾ ಮೋಹನ್ ದಾಸ್ ಪರಿಚಯ ಇವನ್ಗಾಗಿತ್ತು. ಅವಳು ಈತನ ಜೊತೆ ತುಂಬಾನೇ ಕ್ಲೋಸ್ ಆಗಿ ಪಬ್ಬು ಪಾರ್ಟಿ ಅಂತ ಸುತ್ತಾಡಲು ಆರಂಭಿಸಿದ್ರಿಂದ ರಾಜೀವ್ ರವಿ ನೀನು ನನ್ನ ಮದುವೆ ಆದ್ಮೇಲೆ ಸಿನಿಮಾಗಳಲ್ಲಿ ಆಕ್ಟ್ ಮಾಡಬಾರ್ದು ಅಂತ ಗೀತುಗೆ ಕಂಡೀಷನ್ ಹಾಕಿ ಎರಡ್ ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಇವಳನ್ನ ಮದುವೆಯಾಗಿ ಇವರಿಬ್ಬರ ಅನ್ಯೋನ್ಯ ಸಂಸಾರಕ್ಕೆ ಗುರುತಾಗಿ ಒಬ್ಬಳು ಮಗಳು ಒಬ್ಬ ಮಗ ಹುಟ್ಟಿದ್ರು. ಇನ್ನು ಇದೇ ಸಮಯದಲ್ಲಿ ಫಹದ್ ಫಾಸಿಲ್ನ ಹೀರೋ ಮಾಡಿಕೊಂಡು ಅನ್ನಾಯೂರ ರಸೂಲಂ ಎಂಬ ಸಿನಿಮಾನ ರಾಜೀವ್ ಡೈರೆಕ್ಷನ್ ಮಾಡಿದಾಗ ಈ ಸಿನಿಮಾ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಗುವುದರ ಜೊತೆಗೆ ನ್ಯಾಷನಲ್ ಅವಾರ್ಡ್ ಪಡೆದುಕೊಂಡಿದ್ದರಿಂದ ಗೀತೆಗೆ ಕೂಡ ಡೈರೆಕ್ಷನ್ ಬಗ್ಗೆ ಇಂಟ್ರೆಸ್ಟ್ ಬಂತು. ಇದರಿಂದ ಗೀತುಗೆ ತನ್ನ ಗಂಡ ರಾಜೀವ್ ರವಿ ಡೈರೆಕ್ಷನ್ ಮಾಡುತ್ತಿದ್ದ ಎಲ್ಲಾ ಸಿನಿಮಾಗಳಲ್ಲೂ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡುವ ಅವಕಾಶ ಸಿಕ್ಕಿ ಒಂದಿಷ್ಟು ಎಕ್ಸ್ಪೀರಿಯನ್ಸ್ ಕೂಡ ಇವಳು ಪಡ್ಕೊಂಡು ಕೆಲವು ಶಾರ್ಟ್ ಸಿನಿಮಾಗಳನ್ನ ಡೈರೆಕ್ಷನ್ ಮಾಡ್ತಾ ಇದ್ಲು. ಇದರಿಂದ ಲಯರ್ಸ್ ವೈಸ್, ಮೂತಾನ್ ಅಂತ ಎರಡು ಸಿನಿಮಾಗಳನ್ನ ಇವಳು ಡೈರೆಕ್ಷನ್ ಮಾಡಿದಾಗ ಆ ಎರಡು ಸಿನಿಮಾಗಳು ಅಟ್ಟರ್ ಫ್ಲಾಪ್ ಆದ್ರೂ ಕೂಡ ಲಯರ್ಸ್ ವೈಸ್ ಸಿನಿಮಾಗೆ ಎರಡು ನ್ಯಾಷನಲ್ ಅವಾರ್ಡ್ ಅಂದ್ರೆ ರಾಷ್ಟ್ರ ಪ್ರಶಸ್ತಿ ಆ ಸಿನಿಮಾಗೆ ಸಿಕ್ಕಿ ಇವಳು ಫುಲ್ ಫೇಮಸ್ ಆಗಿದ್ಲು. ಇದರಿಂದ ಇವಳಿಗೆ ಫುಲ್ ಖುಷಿಯಾಗಿ ಒಂದು ಒಳ್ಳೆ ಕಥೆನ ರೆಡಿ ಮಾಡಿ ಅದನ್ನ ಕಮರ್ಷಿಯಲ್ ಆಗಿ ಹಿಟ್ ಮಾಡ್ಲೇಬೇಕು ಅಂತ ಒಬ್ಬ ದೊಡ್ಡ ಹೀರೋನ ಹುಡುಕುತ್ತಾ ಎಲ್ಲಾ ಸ್ಟಾರ್ ಹೀರೋಗಳಿಗೂ ಆ ಕಥೆನ ಹೇಳಿದಾಗ ಇವಳು ನಿರ್ದೇಶನ ಮಾಡಿದ್ದ ಎರಡು ಸಿನಿಮಾನು ಸೋತು ಹೋಗಿದ್ರಿಂದ ಯಾರು ಇವಳ ನಿರ್ದೇಶನದಲ್ಲಿ ಆಕ್ಟ್ ಮಾಡಲು ಒಪ್ಕೊಂಡಿರ್ಲಿಲ್ಲ. ಇನ್ನು ಆ ಸಮಯದಲ್ಲೇ ಕೆಜಿಎಫ್ ಸಿನಿಮಾ ರಿಲೀಸ್ ಆಗಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಅದರಲ್ಲಿ ಯಶ್ ತನ್ನ ಲುಕ್ ನಿಂದ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಸ್ಟಾರ್ ಆಗಿ ಬೆಳೆದಿದ್ದ. ಇದರಿಂದ ಈತನಿಗಿರುವ ಕ್ರೇಜ್ ನ ನೋಡಿ ಗೀತಾ ಮೋಹನ್ ದಾಸ್ ಈ ಯಶ್ ಜೊತೆನೆ ಒಂದು ಸಿನಿಮಾನ ಮಾಡ್ಲೇಬೇಕು ಅಂತ ಡಿಸೈಡ್ ಆಗಿ ತನ್ನ ಗಂಡನಿಗೆ ಹೇಳಿದಾಗ ಅದಕ್ಕೆ ಅವನು ಯಶ್ ಜೊತೆ ಒಂದು ಮೀಟಿಂಗ್ ನ ಅರೇಂಜ್ ಮಾಡಿದಾಗ ಗೀತು ಈ ರೀತಿಯಲ್ಲಿ ಯಶ್ಗೆ ಪರಿಚಯ ಆಗಿ ತಾನು ರೆಡಿ ಮಾಡ್ಕೊಂಡಿದ್ದ ಕಥೆನ ಯಶ್ಗೆ ಹೇಳಿದಾಗ ಈ ಸ್ಟೋರಿ ಯಶ್ಗೆ ಬಹಳ ಇಷ್ಟ ಆಗಿದ್ರು. ಅದರಲ್ಲಿ ಬಹಳಷ್ಟು ಡ್ರಾಬ್ಯಾಕ್ಸ್ ಇದ್ದುದರಿಂದ ಮತ್ತೆ ಗೀತು ಮೋಹನ್ ದಾಸ್ನ ತನ್ನ ಜೊತೆ ಸೇರಿಸಿಕೊಂಡು ಹತ್ತಿರವಾಗಿ ಒಂದು ವರ್ಷ ಸತತವಾಗಿ ಸಿನಿಮಾದ ಕತೆ ಮೇಲೆ ವರ್ಕ್ ಮಾಡಿ ಒಂದು ಹಂತಕ್ಕೆ ಇಬ್ಬರು ಸೇರಿ ತಂದ್ರು. ಇನ್ನು ನಂತರ ರಾಜೀವ್ ರವಿನ ಕ್ಯಾಮರಾಮನ್ ಆಗಿ ಮಾಡಿಕೊಂಡು ರವಿ ಬಸ್ರೂರು ಮ್ಯೂಸಿಕ್, ಈ ಗೀತು ಮೋಹನ್ ದಾಸ್ ನಿರ್ದೇಶಕಿಯಾಗಿ ಪ್ಯಾನ್ ಇಂಡಿಯಾ ಲೆವೆಲ್ ನಲ್ಲಿ ಟಾಕ್ಸಿಕ್ ಸಿನಿಮಾನ ಶೂಟಿಂಗ್ ಮಾಡಿದ್ರು. ಇನ್ನು ಈ ಸಿನಿಮಾನ ಯಶ್ ತಾನೇ ಆಟಕ್ಕೆ ಬಿದ್ದು ಪ್ರೊಡ್ಯೂಸ್ ಮಾಡಿ ಕೆವಿಎನ್ ಪ್ರೊಡಕ್ಷನ್ ನಿಂದ ಹೆಲ್ಪ್ ಕೂಡ ತೆಗೆದುಕೊಂಡಿದ್ರು. ಕಾರಣ ಕೆಜಿಎಫ್ ಸಿನಿಮಾ ಸಮಯದಲ್ಲಿ ಯಶ್ಗೆ ಹೊಂಬಾಳೆ ಪ್ರೊಡಕ್ಷನ್ ಜೊತೆ ಸಿನಿಮಾದಲ್ಲಿನ ಲಾಭದ ವಿಷಯಕ್ಕೆ ಬಂದ ಭಿನ್ನಾಭಿಪ್ರಾಯ. ಕೆಜಿಎಫ್ ಸಿನಿಮಾ ಸಾವಿರ ಕೋಟಿ ಕಲೆಕ್ಷನ್ ಮಾಡಿದ್ರು ಯಶ್ಗೆ ಪ್ರಾಫಿಟ್ ನಲ್ಲಿ ಸರಿಯಾದ ಶೇರ್ ಸಿಕ್ಕಿರಲಿಲ್ಲ. ಜೊತೆಗೆ ಆ ಸಿನಿಮಾ ಹಿಟ್ಟಾಗಲು ಪ್ರಶಾಂತ್ ನೀಲ್ ಕಾರಣ, ಯಶ್ ಅಲ್ಲ ಅಂತ ಎಲ್ಲಾ ಕಡೆ ಹೊಂಬಾಳೆ ಪ್ರೊಡಕ್ಷನ್ ಅವರು ಹೇಳ್ತಾ ಇದ್ರಿಂದ ಯಶ್ಗೆ ಬೇಜಾರಾಗಿ ತಾನೇ ಪ್ರೊಡ್ಯೂಸರ್ ಆಗಿ ಈ ಟಾಕ್ಸಿಕ್ ಸಿನಿಮಾನ ಆರಂಭಿಸಿದ್ರು. ಇನ್ನು ನಂತರ ಎರಡು ವರ್ಷಗಳ ಕಾಲ ಭಾರಿ ಬಜೆಟ್ ನಲ್ಲಿ ಈ ಸಿನಿಮಾನ ಶೂಟಿಂಗ್ ಕೂಡ ಮುಗಿಸಿ ಈಗ ಟೀಸರ್ ನ ರಿಲೀಸ್ ಮಾಡಿದ್ದಾರೆ. ಇದರಿಂದಾನೇ ಜನ ಇಂತಹ ಭಾರಿ ಬಜೆಟ್ ಸಿನಿಮಾಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರು ಕೂಡ ಒಂದೇ ಒಂದು ಸೂಪರ್ ಹಿಟ್ ಸಿನಿಮಾನು ನಿರ್ದೇಶನ ಮಾಡದ ಗೀತು ಮೋಹನ್ ದಾಸ್ ನ ನಿರ್ದೇಶಕಿಯಾಗಿ ಮಾಡ್ಕೊಳ್ಳೋದು ಬೇಕಿತ್ತ? ಅದು ಇಷ್ಟೊಂದು ಅಶ್ಲೀಲತೆಯ ಜೊತೆಗೆ. ಈ ಯಶ್ ಕಷ್ಟಪಟ್ಟು ಈ ಸ್ಥಾನಕ್ಕೆ ಬಂದಿದ್ದಾನೆ. ಒಂದೇ ಒಂದು ತಪ್ಪು ನಿರ್ಧಾರ ಆತನ ಇಡೀ ಜೀವನವನ್ನೇ ಹಾಳು ಮಾಡುವ ಸಾಧ್ಯತೆ ಇದೆ ಅಂತ ಜನ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡುತ್ತಿದ್ದಾರೆ. ಇನ್ನು ಯಶ್ಗೆ ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಅಭಿಮಾನಿಗಳಿದ್ದಾರೆ. ಎಲ್ಲರನ್ನೂ ಗಮನದಲ್ಲಿ ಇಟ್ಕೋಬೇಕು ತಾನೆ ಅಂತ ಎಲ್ಲಾ ಕಡೆ ನ್ಯೂಸ್ ಆದ್ರೆ ಇನ್ನು ಕೆಲವರು ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಪ್ಯಾನ್ ವರ್ಲ್ಡ್ ಸಿನಿಮಾ. ಈ ಸಿನಿಮಾ ಕೇವಲ ಭಾರತದಲ್ಲಿ ರಿಲೀಸ್ ಆಗ್ತಿಲ್ಲ, ಪ್ರಪಂಚದ ಎಲ್ಲಾ ಪ್ರಮುಖ ದೇಶಗಳಲ್ಲಿ ಅವರ ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದೆ. ನೀವು ಇಂಗ್ಲಿಷ್ ಸಿನಿಮಾಗಳ ಜೊತೆ ಕಾಂಪೀಟ್ ಮಾಡಬೇಕು ಅಂದ್ರೆ ಆ ಲೆವೆಲ್ಗೆ ಸಿನಿಮಾದಲ್ಲಿ ದೃಶ್ಯಗಳಿರಬೇಕು. ಇಂಗ್ಲಿಷ್ ಸಿನಿಮಾಗಳಲ್ಲಿ ಇಂತಹ ಹಸಿ ಬಿಸಿ ದೃಶ್ಯಗಳು ಕಾಮನ್. ಇನ್ನು ರಿಲೀಸ್ ಆಗಿರೋದು ಟೀಸರ್ ಮಾತ್ರ. ಸಿನಿಮಾ ಬ್ಯಾಲೆನ್ಸ್ ಇದೆ, ಕಾದ್ ನೋಡಿ ಅಂತಿದ್ದಾರೆ. ಇನ್ಯಾವಾಗ ಸಿನಿಮಾದ ಬಗ್ಗೆ ಟೀಕೆಗಳು ಜಾಸ್ತಿ ಆಯ್ತೋ ಗೀತು ಮೋಹನ್ ದಾಸ್ ಟೀಕಾಕಾರರಿಗೆ ಭಾರತದಲ್ಲಿ ಹೆಣ್ಣು ಮಕ್ಕಳು ಯಾವ ಕೆಲಸ ಮಾಡಬೇಕು, ಯಾವ ರೀತಿ ಬಟ್ಟೆ ಹಾಕ್ಬೇಕು, ಎಲ್ಲಿ ಕೆಲಸ ಮಾಡಬೇಕು ಅಂತ ಈ ಗಂಡಸರು ನಿರ್ಧಾರ ಮಾಡ್ತಾರೆ. ಇದು ಎಲ್ಲಿವರೆಗೆ ಬದಲಾಗಲ್ಲ ಅಲ್ಲಿವರೆಗೆ ನಮ್ಮ ದೇಶ ಉದ್ಧಾರ ಆಗಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಕೆಲವು ವರ್ಷಗಳ ಹಿಂದೆ ಇದೇ ಗೀತು ಮೋಹನ್ ದಾಸ್ ಸಿನಿಮಾಗಳಲ್ಲಿ ಅಶ್ಲೀಲತೆ ಇರಬಾರ್ದು, ಹುಡುಗಿರು ತುಂಡು ತುಂಡು ಬಟ್ಟೆ ಹಾಕಬಾರ್ದು ಅಂತ ಹೇಳಿ ಈಗ ಈ ರೀತಿ ಮಾತಾಡೋದು ಎಷ್ಟು ಸರಿ ಅಂತ ಆಕೆನ ಜನ ಎಲ್ಲ ಬಾಯಿಗೆ ಬಂದಾಗೆ ಬೈತಾ ಇದ್ದಾರೆ. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಈ ಸಿನಿಮಾದಲ್ಲಿ ಏನಿದೆ ಏನಿಲ್ಲ ಅಂತ ಉತ್ತರ ಸಿಗೋದು ಸಿನಿಮಾ ರಿಲೀಸ್ ಆದಾಗ ಮಾತ್ರ. ಆದ್ದರಿಂದ ಅಲ್ಲಿವರೆಗೆ ನಮಗೆ ಕಾಯ್ದೆ ಬೇರೆ ದಾರಿ ಇಲ್ಲ ಅಂತ ಹೇಳ್ತಾ ಇಂತಹ ಗೀತು ಮೋಹನ್ ದಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಮತ್ತು ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.